ಹಾಂ,
ಇದು ಅಣ್ಣರ ಕೈ ಕೊಡಕ್ಕ.
ಅಣ್ಣವರಲ್ಲ, ನಾನು ಲಲ್ಲಿ ರೀ.
ಅಕ್ಕ ಮಂಜಣ್ಣರ ಕೈ ಕೊಡಕ್ಕ.
ನಾನು ಲಲ್ಲಿ ಅಂದೆ ಅಪ್ಪ ಚಿನ್ನು, ನಾನು ಲಲ್ಲಿ.
ಇನ್ನು ಮಂಜಣ್ಣರ ಹೋದ್ರು, ಮಂಜಣ್ಣರ ಹೋದ್ರು.
ಹಾಂ, ನಾವು ಮಂಜಣ್ಣವರೆಲ್ಲ, ಮಂಜಣ್ಣ ನನಗೂ ಪರಿಚಯ ಇಲ್ಲ. ನಾನು ಲಲ್ಲಿ ಅಂದರೆ ನಂಬರು ಟ್ಯಾಪ್ ಆಗಿದೆ. ಹಲೋ, ಈಗ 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 ಇಲ್ಲಿ ಈಗ
ನಮ್ಮಂತ ಏನ್ ಕರ್ಮ ಅಂತ ಮಾಡೋದು ನಾವು? ಒಂದ್ ತಾಯಿನ ಯಾವ್ದೋ ಎಲ್ಲೋ ಹೊರಟಿದ್ದೆ, ಮರ್ತು ಮರ್ತು ಟೆನ್ಷನ್ ಅದ ನಿಮ್ ತಾಯಿ.
ಇಲ್ಲಿ ಹೇಳಿ.
ನಿಮ್ಮ ಯಾವ ಊರು ನಿಂದು?
ಹಾಂ, ಯಾವ ಊರು ಅಂತ ಗೊತ್ತಿಲ್ವನಪ್ಪ? ನನ್ನ
ಯಾವ ಊರು ನಿಂದು?
ಜೊತೆ ಬಂದು
ಯಾಕೆ ನಮ್ಮ ಮನೆ ತಗ ಟೆನ್ಷನ್ ಗೊತ್ತೀಯ?
ನನ್ನ ಜೊತೆ ಬಂದು ಮನೆ ಕಂಡು ನನ್ನ ಹತ್ರ ದುಡ್ಡು ಕಾಸು ಕಿತ್ಕೊಂಡು ನನ್ನ ಗಂಡನ ಬಿಡಿಸಿ ಕರ್ಕೊಂಬಂದು ನಾನು ಕರ್ಕೊಂಡೋಗಿ ಯಡಿಯೂರಾಗ ಮದುವೆ ಆಗಿ ಅವೆಲ್ಲ ಬಿಟ್ಟು ಮಾಡಿ ಇವತ್ತು ನಡುವಿನಾಗ ನನ್ನ ಕೈ ಬಿಟ್ಟು ಹೋಗಿದೆಯಲ್ಲ, ಇವತ್ತು ನಾನು ಯಾರ ತಕ ಹೋಗ್ಬೇಕು, ಏನು ಮಾಡಬೇಕು ಹೇಳು.
ನಿಮ್ಮ ಊರು ಬೆಂಗಿಸಬೇಕು ಹೇಳು. ಯಾವ ಊರು ನಿಂದು? ಒಂಬತ್ತು ಊರು ತಾಯಿನ ನಿಮ್ ತಮ್ಮ ಯಡಿಯೂರಾಗ ಆಗಿ ಅವ್ರ ಊರು ನಿಮ್ಮ ಅವ್ರು ನಮ್ಮ ಮನೇಲೆ ಗಲಾಟೆ ಮನೆ ಮಾಡಿ ಬಸ್ ಸ್ಟ್ಯಾಂಡ್ ಮಾಡಾಕ್ತಲ್ಲ.
ಮಾತಾಡು. ನನ್ನ ಸಂಸಾರ ಇವತ್ತು ಹಾಳು ಮಾಡಿದ್ದೀರ, ನನ್ನ ಸಂಸಾರಕ್ಕೆ ಯಾರು ದಿಕ್ಕು?
ನಿಮ್ಮ ಊರು ಬೆಂಕರ ದಿಕ್ಕು.
ಆ ಯಾಕೆ ನೀ
ನಮ್ಮನ್ನ ಯಾಕೆ ಹಾಳು ಮಾಡ್ತೀವಿ? ನಮ್ಮ ಮನೆ ಊರ್ ಜನ ಎಲ್ಲ ಉದ್ಯೋಗ ಮಾಡಿಸಲ್ಲ ನನ್ನ.
ಇವತ್ತು ನನ್ನ ಜನ ಉಗಿತಾರಲ್ಲ, ಸೂಳೆ ಮುಂಡೆ ಗಂಡನ್ ಬಿಟ್ಟು ಬಂದವಳು ಅಂತ. ನೀನು ಬಂದು ಅಂತ ಇರೋ ದುಡ್ಡು ಎಲ್ಲ ಕಿತ್ಕೊಂಡೋಗಿ ವಾಲೆ ಮಾಡಿಸ್ಕೊಂಡೆ, ಚೈನ್ ಮಾಡಿಸ್ಕೊಂಡೆ, ಟೂರ್ ಸುತ್ತದೆ ನನ್ನ ಜೊತೆ ಬಂದು. ಹಾಂ, ಆ ಕರ್ಕೊಂಡೋಗಿ ಗೋವಾದಾಗೆಲ್ಲ ಚೆನ್ನಾಗಿ ಹಾಕೊಂಡು ಮಜಾ ಮಾಡಿದೆ. ನನ್ನ ಕರ್ಕೊಂಡೋಗಿ ನನ್ನ ದುಡ್ಡೆಲ್ಲ ಇಸ್ಕೊಂಡು ತಿಂದೆ. ಇವತ್ತು ನಾನು ಬೇಡವನಪ್ಪ ನಿಂಗೆ?
ಯಾವ್ದೋ ರಾಂಗ್ ನಂಬರ್. ನೀನ್ ಯಾಕೆ ಸೂಳೆ ಮಗ ನಿನಗೆ ನಂಬರ್ ಕೊಟ್ನಲ್ಲ ಚಿನಾಲಿ.
ಯಾರು ಅಲ್ಲಪ್ಪ, ಯಾಕೆ ನರಸಿಂಹರಾಜು ಬಳ್ಳಾಪುರ, ನಿನ್ನ ಫೋಟೋ ಸಮೇತ ನನ್ನ ಹತ್ರ ಐತೆ.
ಹಾ, ಬಳ್ಳಾಪುರ ಇದು ವಾಟ್ಸಾಪ್ ಬಳ್ಳಾಪುರ, ಫೇಸ್ಬುಕ್ ಬಳ್ಳಾಪುರ, ಇದೆಲ್ಲ ನಿಮ್ಮ ಅಮ್ಮನ್ನ ಎಷ್ಟು ಮನೆ ಹಾಳು ಮಾಡಿದ್ಯಾ ನೀನು.
ಹ್ಞೂ, ಕುಡ್ಗೆ ಅಂದಾಗೆ ನಿನ್ಗಿನ್
ಎಲ್ಲ ಪ್ರತಿಯೊಂದು ಹುಡುಗನ್ ಇದ್ರಾಗೂ ಐತಲ್ಲ ಅದು ಟಿವಿ ಇದು ನಿಮ್ಮ ಅಮ್ಮ ಬೆಂಗ್ಸೋದು.
ಅಲ್ಲ ಕಣೋ ಚಿನ್ನು, ಹಾಂ, ಕುಡ್ಗೆ ಅಂದಾಗ ಬರ್ತಿದ್ದಲ್ಲ, ಇವಾಗ ಬಂದು ನನ್ನ ಹಾಳು ಮಾಡಿ ಹೋದಲ್ಲ ನನ್ನ ದುಡ್ಡು ಕಾಸು ಬಳ್ಕೊಂಡು. ಬಾರೋ ನನ್ನ ಮನೆ ಬಾಗ್ಲಿಗೆ, ತಾಕತ್ತಿದ್ರೆ ಬಾರೋ.
ಯಾಕೆಲ್ಲ ಬರೋಣ ಚಿನಾಲಿ ನಾನು?
Subscribe.
ಯಾಕೆಲ್ಲ ಬರಲ್ಲ? ಮಿಂಟ್ರಿ ಬಿಟ್ಟಿದ್ದ ಹುಡುಗಿ ಯಾಕೆಲ್ಲ ಬರಲ್ಲ?
ಇನ್ಯಾಕೆ
ನಿಮ್ಮ ಅಮ್ಮನ ನೋಡ ನಿನ್ಗೆ ನಿನ್ನ ಯಾವ ಊರಲ್ಲ ಚಿನಾಲಿ?
ಯಾವ ಊರು ಬಂದವಾಗ ಮನೆ ಕಂಡು ಪಕ್ಕದಾಗ ಮನೆ ಕಂಡು ಮಜಾ ತಗೊಂಡು ಹೋಗ್ತಿದ್ದಲ್ಲ ಅವಾಗ, ನನ್ನ ದುಡ್ಡು ಕಾಸು ಇಸ್ಕೊಂಡು ಹೋಗ್ತಿದ್ದಲ್ಲ ಅವಾಗ.
ನಿಮ್ಮ ಅಮ್ಮನ ಯಾವ್ದನ ಇದು ಫುಟ್ಪಾತ್ ನನ್ನ ಮಕ್ಳಿಗೆಲ್ಲ ಮಾತಾ ಯಾರನ್ನ ಇವರು ಬಸ್ ಸ್ಟ್ಯಾಂಡಾಗಿ ಅಲ್ಲಿ
ನೀನು ನನ್ನ ಮಗ, ನೀನು ಕಣಲ್ಲಿ ಕಂತ್ರಿನ ಸೂಳೆ ಮಗನೇ, ನಾನು ಕರ್ಕೊಂಬಂದು ನಿನಗೆ ಜೀವನ ಕೊಟ್ಟಿದ್ದು.
ಚಿನಾಲಿ ಇಂಥವೆಲ್ಲ 10 ರೂಪಾಯಿ ಭಿಕ್ಷೆ ಬೇಡ, ಇಂಥವೆಲ್ಲ 10 ರೂಪಾಯಿ ಭಿಕ್ಷೆ ಬೇಡಕ್ ಬಂದಿದ್ನಲ್ಲ ಚಿನಾಲಿ.
ಏ ಚಿನಾಲ್ ನನ್ನ ಮಗನೇ, ಯಾರು?
ನಾನು ನಿಮ್ಮ ಅಮ್ಮನ್ ನಿಮ್ ಮಕ ನೋಡಿದ್ದೀನಲ್ಲ ಚಿನಾಲಿ.
ಲೇ ಕುಡ್ಗೆ ಅಂದಾಗ ಹೋಗಿ ಬಂದು ನನ್ನ ಜೊತೆ ಪಕ್ಕದಾಗ ಮನೆ ಕಡೆ ನಾನು ಕಣ ನೀನು ಕರ್ಕೊಂಡೋಗಿ ಇದು ಮಾಡಿದ್ ಲೇ. ಕುಣ್ಗುಲು ನೀನು ಬಾಮೈದ ಕರ್ಕೊಂಡು ಹೋಗ್ಬೇಕಾದ್ರೆ ದುಡ್ಡು ಯಾರ ಕೊಟ್ಟಿದ್ದು? ನೀನು ಕುಣ್ಗುಲಿಗೆ ಅಡ್ಮಿಟ್ ಮಾಡಿದ್ರಲ್ಲ ಅವಾಗ ಕುಡ್ದಾಗ.
ಏ ಮಗ, ನಿಮ್ಮ ತಮ್ಮನ್ನ ಇವ್ರು ನಂಬಿಕೆ ಮಗ, ಇವ್ರ ತಾಯಿನಾಕಿ ಹಿಂಡಿ ಎಲ್ಲ ಹೇಳ್ತಾನೆ ಹೆಸರು, ಇವ್ರ ತಾಯಿನಾಕಿ ನಿಮ್ ತಮ್ಮಂದೆಲ್ಲಾನು. ಅವ್ರು ತಮ್ಗೆ ತಮ್ಮಗ್ ಫೋನ್ ಮಾಡಿ ನೋಡು, ನೀವು ತಾಯಿನಾಕಿ ಮಿಂಡ್ರಿ ಗುಟ್ಟಿ ಗುಂಡೆ ಅಂತ ಊರಾಗ ತಲೆ ಎತ್ತಂಗ ಆಗೋತಲ್ಲ.
ಕುಣ್ಗುಲಾಗ ಅಡ್ಮಿಟ್ ಮಾಡಿದ್ರಲ್ಲ ನಿನ್ನ, ನಾನು ಎಷ್ಟು ಸರಿ ಬಂದು ದುಡ್ಡು ಕೊಟ್ಟು ನೋಡ್ಕೊಂಬಂದಿದ್ದೀನಿ ನಾನು ನಿನಗೆ ಬಾತ್ರೂಮ್ ತಿಕ್ಕಿದಲ್ಲ.
ಹೋಗಪ್ಪ, ಎಲ್ಲ ಹೋಗ್ಬೇಕು ಅಂತ ಇತ್ತು ಗ್ಯಾಪ್ನ ಮರ್ತೋದ್ರು, ಏನು ತಲೆ ಕೆಟ್ಟೋಯ್ತು ತಾಯಿನಾಕಿ. ಎಲ್ಲಿ ನಮಗೆ ನನ್ನ ಮಕ್ಕಳು ನಂಬರ್ ಕೊಟ್ರು ದೇವ್ರಿಗೆ.
ನನ್ನ ಜೀವನನೇ ಹಾಳು ಮಾಡಿದ್ಯಲ್ಲ ಇವತ್ತು, ನಿನ್ಗೆ ಆ ಶಾಪ ತಡ್ತಾ.
ನಿಮ್ಮ ಅವ್ನ ಜೀವನಕ್ಕೆ ನಾನು ಮುಂದಿಟ್ಟ ನೀನ್ ತಾಯಿನಾಕ್ಯ ಅಲ್ಲೇ ಯಾವ ಇದು ಬಾತ್ರೂಮ್ ಏಸ್ಕೆ
ಸಬ್ಸ್ಕ್ರೈಬ್. ಇವಾಗೆಲ್ಲ ಕುಡ್ಗೆ ಅಂದಾಗ ನಾನೆಲ್ಲ ಇದು ಮಾಡಿದ್ರೆ ಇವತ್ತು ನನಗೇನೆ ಮೋಸ ಮಾಡಿ ನಮ್ಮ ಮಂತಕ್ಕೆ ಬರ್ತಾ ಇದೀಯ ಈಗ ನೀನು? ಬಾರೋ ಮಂತಕ್ಕೆ ಅಂದರೆ.
ಓ ನಮ್ಮ ಕರ್ಮನ.
ಯಾಕೆ ಮಂತಕ್ಕೆ ಬರ್ತಾ ಇಲ್ಲ ನೀನು? ಅದನ್ನ ಹೇಳೋ ಫಸ್ಟು. ಆ ಲಕ್ಷ್ಮೀ ತಾವೆಲ್ಲ ಬಳ್ಕೊಂಬಂದಂತೆ.
ಇದು ಎಲ್ಲ ಈ ಒಡೆಯೋದು ಮಾಡ್ತಾರಲ್ಲ ಆಚಾರಿ ಮಂಜ ಏನ ನಿಮ್ಗೆ ಪರಿಚಯ ಏನ್ರ?
ಯಾವ ಮಂಜನ ಪಂಜನ ನಮಗೆ ಗೊತ್ತಿಲ್ಲ ನನಗೆ.
ಏನು ಇವ್ ಮಂಜು ಇವನು ಆಚಾರಿ ಮಂಜು ಫೋನ್ ಮಾಡ್ತಾನೆ, ಫೋನ್ ಮಾಡ್ತಾನೆ, ನಿಮ್ಗೆ ಫೋನ್ ಮಾಡ್ತೀರಾ, ನೀವು ಎಷ್ಟು ಜನ ಕೂತಿದಾರ ಅಂತ ಹುಡುಗನ ಹಾಳು ಮಾಡಿ.